Hi, hello friends, welcome to the channel. ನಾವಿವತ್ತು murdeswara temple ಬಗ್ಗೆ ಮಾತಾಡುವ. ಮುರ್ಡೇಶ್ವರ ಟೆಂಪಲ್ಲು ಹಿಂದೂ ಎಪಿಕ್ ಪ್ರಕಾರ ರಾಮಾಯಣದಲ್ಲಿ ಒಂದು ಹಿಸ್ಟ್ರಿ ಇದೆ, ಅಂದರೆ ಒಂದು ಪುರಾಣ ಕಥೆ ಇದೆ. ಏನಂದರೆ ಆತ್ಮಲಿಂಗ ಬಗ್ಗೆ. ಆತ್ಮಲಿಂಗ, ಶಿವದ ಆತ್ಮಲಿಂಗ. ರಾವಣ ತಪಸ್ಸು ಮಾಡಿ ಶಿವನ ಆತ್ಮಲಿಂಗವನ್ನು ಪಡ್ಕೊತಾನೆ. ಆತ್ಮಲಿಂಗ ಪಡ್ಕೊಳ್ಬೇಕಾದ್ರೆ ಒಂದು ಶಿವ ಒಂದು ಕಂಡೀಷನ್ ಇಡ್ತಾರೆ. ಏನಂದರೆ, ಇದು ನೀವು ಯಾವುದೇ ಕಾರಣಕ್ಕೂ ನೆಲಕ್ಕೆ ಅಂದರೆ ಭೂಮಿಗೆ ಇದನ್ನು ಇಡಬಾರ್ದು ಅಂತೇಳಿ. ಆವಾಗ ಗಣೇಶ ಮತ್ತು ವಿಷ್ಣು ಇದನ್ನು ಹೇಗಾದರೂ ಮಾಡಿ ಕೆಳಗಿಡಲಿಕ್ಕೆ ಒಂದು ಪ್ಲ್ಯಾನ್ ಮಾಡ್ತಾರೆ. ಹೇಗಂದರೆ, ಸಾಯಂಕಾಲ ಆದಾಗ ರಾವಣ ಇಂದ ಸಮುದ್ರ, ಅಂದರೆ ಇದು ಮುರುಡೇಶ್ವರ ಇದೇ ರೋಡಲ್ಲಿ ಹೋಗ್ತಾಯಿದ್ದಾರೆ. ಮುರುಡೇಶ್ವರ ಗೋಕರ್ಣ ಇದೊಂದು ಸಮುದ್ರ ಫುಲ್ಲು. ಇಲ್ಲಿ ಹೋಗಬೇಕಾದ್ರೆ ಸಂಧ್ಯಾ ವಂದನ ಮಾಡಬೇಕಾದ್ರೆ ಆತ್ಮಲಿಂಗನ ಇಟ್ಕೊಂಡು ಮಾಡಲಿಕ್ಕಾಗಲ್ಲ. ಹಾಗಾಗಿ ಅದನ್ನ ಕೆಳಗಿಡಬೇಕು. ಹಾಗೆ ಅದನ್ನು ಗಣೇಶ ದೇವರು ಒಂದು ರೂಪವನ್ನು ತಾಳಿ ಆ ಜಾಗಕ್ಕೆ ಬರ್ತಾರೆ. ಆ ಜಾಗಕ್ಕೆ ಬಂದಾಗ ರಾವಣ ಅವರನ್ನು ನೋಡಿ ಆ ಆತ್ಮಲಿಂಗವನ್ನು ಕೊಡ್ತಾರೆ. ಅವರೇನು ಸಂಧ್ಯಾ ವಂದನ ಮಾಡಿ ಬರೋದ್ರೊಳಗಡೆ ಗಣೇಶ ಅದನ್ನು ಕೆಳಗಡೆ ಇಡ್ತಾರೆ. ಕೆಳಗಡೆ ಇಟ್ಟಾಗ ಅದು ಫುಲ್ಲು ಚಿತ್ರ ಚಿತ್ರವಾಗಿ ಬೇರೆ ಬೇರೆ ಕಡೆ ಸ್ಪ್ರೆಡ್ ಆಗುತ್ತೆ. ಆವಾಗ ಅವರಿಗೆ ಕೆಳಗಡೆ ಕೈ ಹಾಕಿ ಎಳಿಬೇಕಾದ್ರೆ ಸಿಕ್ಕಲ್ಲ ಅದು. ಇದೊಂದು ಮುರುಡೇಶ್ವರ ಹಾಗೂ ಗೋಕರ್ಣದಲ್ಲಿ ಇದೊಂದು ಪುರಾತನ ಕತೆ, ಅಥವಾ ನಿಜವಾಗಿ ನಡೆದಿರುವ ಕತೆ. ಇದು ನೀವು ಹೋಗಬೇಕಾದ್ರೆ ಮಂಗಳೂರಿಂದ ಹೋಗ್ಬೋದು, ಇಲ್ಲ ಗೋಕರ್ಣದಿಂದನೂ ಬರ್ಬೋದು. ಗೋಕರ್ಣದಿಂದ ಸುಮಾರು 60 ಕಿಲೋಮೀಟ್ರ್ ಇದೆ. ನಿಮಗೆ ಮಂಗಳೂರಿಂದ ಫ್ಲೈಟಲ್ಲಿ ಬಂದರೆ ದೂರದಿಂದ ಅಲ್ಲಿಂದ ನಿಮಗೆ 159 ಕಿಲೋಮೀಟ್ರ್ ಇದೆ. ಮತ್ತು ಕೊಂಕಣ್ ರೈಲ್ವೆ ವೆಲ್ ಕನೆಕ್ಟೆಡ್ ಇದೆ ನಿಮಗೆ. ಡೈಲಿ ಟ್ರೈನ್ ಇದೆ, ಎಲ್ಲಿಗಾದರೂ ಕೊಂಕಣ್ ರೈಲ್ವೆ ಕನೆಕ್ಟ್ ಮಾಡ್ಬೋದು ಮುರುಡೇಶ್ವರಕ್ಕೆ. ರೋಡಲ್ಲಂದರೆ ನ್ಯಾಷನಲ್ ಹೈವೇ 66 ಹುಬ್ಳಿಯಿಂದ ಅಂದರೆ 205 ಕಿಲೋಮೀಟ್ರು, ಗೋವಾ ಅಂದರೆ 221 ಕಿಲೋಮೀಟ್ರು, ಮೈಸೂರಿಂದ 407 ಕಿಲೋಮೀಟ್ರು, ಬೆಂಗಳೂರಿಂದ 512 ಕಿಲೋಮೀಟ್ರು, ಬಾಂಬೆಯಿಂದ 767 ಕಿಲೋಮೀಟ್ರು. ಇದು ನಿಮಗೆ ಇಷ್ಟು ದೂರ ಇದೆ. ಇಲ್ಲಿ ಇಂಟ್ರೆಸ್ಟ್ ಪ್ಲೇಸ್ ಅಂದರೆ ಇಡಗುಂಜಿ 21 ಕಿಲೋಮೀಟ್ರು, ಕೊಲ್ಲೂರು 60 ಕಿಲೋಮೀಟ್ರು, ಆನೆಗುಡ್ಡೆ 72 ಕಿಲೋಮೀಟ್ರು, ಯಾಣ 74 ಕಿಲೋಮೀಟ್ರು, ಉಡುಪಿ ಶ್ರೀಕೃಷ್ಣ ದೇವಸ್ಥಾನ 102 ಕಿಲೋಮೀಟ್ರು, ಧರ್ಮಸ್ಥಳ 206 ಕಿಲೋಮೀಟ್ರು, ಹೊರನಾಡು 194 ಕಿಲೋಮೀಟ್ರು, ಸುಬ್ರಹ್ಮಣ್ಯ ದೇವಸ್ಥಾನ 256 ಕಿಲೋಮೀಟ್ರು. ಹಾಗೆ ಇದರ ಸರೌಂಡಿಂಗಲ್ಲಿ ಇಷ್ಟು ನಿಮಗೆ ಒಳ್ಳೊಳ್ಳೆ ಪ್ಲೇಸ್ ಇದೆ. ಇಲ್ಲಿ ಉಳ್ಕೋಬೇಕಾದ್ರೆ RNS residency ಇದೆ, RNS guest house ಇದೆ. RNS residency ಅಂದರೆ 3 star luxury hotel, 2 suite room ಇದೆ. ಲೋ ಬಡ್ಜೆಟ್ ಮತ್ತು ಹೈ ಬಡ್ಜೆಟ್ ರೂಮ್ಗಳು ನಿಮಗೆ ಇಲ್ಲಿ ಲಭ್ಯವಿದೆ. ಲಕ್ಸುರಿ ಬೇಕಾ ಲಕ್ಸುರಿ, ಮೀಡಿಯಮ್ ಲಕ್ಸುರಿ. ಬೀಚ್ ಇದೆ. ಬೀಚ್ ಪಕ್ಕದಲ್ಲಿ ವಾಟರ್ ಸ್ಪೋರ್ಟ್, ಯಾವುದೇ ವಾಟರ್ ಸ್ಪೋರ್ಟ್ ಆಟ ಆಡ್ಬೋದು, ಹಾಗೆ ಬೋಟಿಂಗ್ ಮಾಡ್ಬೋದು. ಮತ್ತು ಅಕ್ಕಪಕ್ಕದಲ್ಲಿ ಬೋಟಿಂಗ್ ಇದೆ. ಬೋಟಿಂಗಿಂದ ನೀವು ಇಲ್ಲಿಂದ ಸೆಂಟ್ ಮೇರಿ ಐಲ್ಯಾಂಡ್ ಹಾಗೆ ಬೇರೆ ಬೇರೆ ರೀತಿ ಐಲ್ಯಾಂಡಿಗೆ ನೀವು ಇಲ್ಲಿಂದ ಹೋಗ್ಬೋದು. ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ. ಮತ್ತು ಗೋಪುರ, ಫ್ರಂಟಲ್ಲಿ ಒಂದು ದೊಡ್ಡ ಗೋಪುರ ಇದೆ. ಗೋಪುರಕ್ಕೆ ನೀವು ಟಾಪಲ್ಲಿ ಹೋಗಿ ವ್ಯೂ ನೋಡಿ ಎಲ್ಲ ಇದನ್ನು ನೋಡ್ಬೋದು. ಮತ್ತು ಶಿವದೊಂದು ಸ್ಟ್ಯಾಚು ಇದೆ, ದೊಡ್ಡ ಸ್ಟ್ಯಾಚು. ಸ್ಟ್ಯಾಚು ಕೆಳಗಡೆ ದೇವಸ್ಥಾನ ಇದೆ, ಇಲ್ಲೂ ನೀವು ನೋಡ್ಬೋದು. ಒಟ್ಟಾರೆ ಸಮುದ್ರ ಸೈಡಲ್ಲಿ ಗೋಪುರ, ಸ್ಟ್ಯಾಚು ಮತ್ತು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಎಲ್ಲ ರೀತಿ ಇದೆ. ಊಟದ ವ್ಯವಸ್ಥೆ, ಅಕ್ಕಪಕ್ಕದಲ್ಲಿ ಅಕಾಮಡೇಷನ್ನು, ಲಾಡ್ಜು, ಮೀಡಿಯಮ್ ರೇಟ್, ಹೈ ರೇಟಿಗೆಲ್ಲ ರೀತಿಯೂ ಇದೆ ವ್ಯವಸ್ಥೆ ಇಲ್ಲಿದೆ. ಒಂದು ಒಳ್ಳೆಯ ಟೂರಿಸ್ಟ್ ಪ್ಲೇಸ್ ಅಂದ್ಕೊಬೋದು. ನಿಮಗೆ ಫ್ರೀ ಇದ್ದರೆ ಇಲ್ಲಿ ಹೋಗಿ ಬರ್ಬೋದು. ಮತ್ತು ಸ್ಕೂಬಾ ಡ್ರೈವಿಂಗ್, ಇದು ನೇತ್ರಾಣಿ ಐಲ್ಯಾಂಡ್. ಇಲ್ಲಿ ನೇತ್ರಾಲಯ ಐಲ್ಯಾಂಡ್ ಇದೆ ಇಲ್ಲಿ ಅರೇಬಿಯನ್ ಸೀಯಲ್ಲಿ, ಮುರುಡೇಶ್ವರ ಕೋಸ್ಟ್ ಗಾರ್ಡ್ ಪಕ್ಕದಲ್ಲಿ. ಇಲ್ಲಿ ನಿಮಗೆ ಸ್ಕೂಬಾ ಡೈವಿಂಗು ಮಾಡ್ಬೋದು. ವೆಕೇಷನಿಗೆ ನಿಮಗೆ ಒಳ್ಳೆ ಪ್ಲೇಸ್ ಅಂದರೆ ಮುರುಡೇಶ್ವರ. ಮುರುಡೇಶ್ವರ ಮುಗಿಸಿದ್ರೆ ಉಡುಪಿ ಹೋಗ್ಬೋದು, ಉಡುಪಿ ಶ್ರೀಕೃಷ್ಣ. ಅದಾದ ಮೇಲೆ ಅದರಿಂದ ಪಕ್ಕದಲ್ಲಿ ಗೋಕರ್ಣ, ಗೋಕರ್ಣದಿಂದ ಹೋಗಬೇಕಾದ್ರೆ ಯಾಣ, ಹಾಗೆ ಒಳ್ಳೊಳ್ಳೆ ಪ್ಲೇಸ್ ಇದೆ. Thank you. ಚಾನಲಿಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town, from London to Taiwan. I've been all around the globe trying to protect your soul. We are heroes tonight. We will fly above the sky. We are heroes tonight. Yeah. We are heroes tonight. We will fly above the sky. We are heroes tonight. Yeah. Night, yeah. Feel like a dynamite, ready to explode right up in the sky. I need you to listen, I need you to hear, and don't show any fear. I've been flying from town to town, from London to Taiwan. I've been all around the globe trying.